ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ನಾವು ಆಹಾರದ ರುಚಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಆಹಾರದ ಜೊತೆಗೆ ಹಸಿ ಈರುಳ್ಳಿಯನ್ನ ತಿನ್ನುವ ಅಭ್ಯಾಸವನ್ನ ಅಳವಡಿಸಿಕೊಂಡಿದ್ದೀವಿ. ಉದಾಹರಣೆಗೆ ಪಾವ್ ಭಾಜಿ ಆಗಿರ್ಬೋದು, ಗೋಬಿ, ಚಿಕನ್ ಕಬಾಬ್, ಹೀಗೆ ಹಸಿ ಈರುಳ್ಳಿಯ ಜೊತೆಗೆ ಆಹಾರವನ್ನ ಸೇವಿಸಲಾಗುತ್ತೆ. ಇನ್ನು ಹಸಿ ಈರುಳ್ಳಿಯನ್ನ ತಿನ್ನೋದ್ರಿಂದ ದೇಹದ ಅನೇಕ ಕಾಯಿಲೆಗಳು ಗುಣವಾಗುತ್ತೆ ಅನ್ನೋದನ್ನ ನಾವು ಸಾಮಾನ್ಯವಾಗಿ ಕೇಳಿದೀವಿ, ಅದು ನಿಜಾನೂ ಹೌದು. ಆದ್ರೆ ಅತಿಯಾದ ಈರುಳ್ಳಿ ಸೇವನೆಯಿಂದ ನಾವು ಸಾಲ್ಮೋನೆಲ್ಲದಂತಹ ಗಂಭೀರ ಕಾಯಿಲೆಗಳಿಗೆ ಗುರಿಯಾಗಬಹುದು. ಈರುಳ್ಳಿಯನ್ನ ತಿನ್ನೋದ್ರಿಂದ ಏನೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ, ಬೆನಿಫಿಟ್ಸ್ ಏನಿದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ. ಯಾವ ಈರುಳ್ಳಿಯನ್ನ ತಿಂದ್ರೆ ಈ ಸಾಲ್ಮೋನೆಲ್ಲದಂತಹ ಕಾಯಿಲೆಗಳು, ಗಂಭೀರ ಕಾಯಿಲೆಗಳು ಬರುತ್ತೆ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹಸಿ ಈರುಳ್ಳಿಯನ್ನ ತಿನ್ನೋರು ದಯವಿಟ್ಟು ಎಚ್ಚರವನ್ನ ವಹಿಸಿ. ಈರುಳ್ಳಿಯಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ಸ್ ಇದೆ. ಕೆಮ್ಮು, ಕಫ, ಗಂಟ್ಲು ಕೆರೆತಾ ಇದ್ದಾಗ ಈರುಳ್ಳಿ ತಿಂದ್ರೆ ತುಂಬಾನೇ ಒಳ್ಳೇದು, ಅದು ಮಾಯವಾಗ್ಬಿಡುತ್ತೆ. ಈರುಳ್ಳಿ ಅಲರ್ಜಿ ಸಮಸ್ಯೆಗೂ ಕೂಡ ರಾಮಬಾಣ. ಸಕ್ಕರೆ ಕಾಯಿಲೆ ಇದ್ದವರು ಕೂಡ ಈರುಳ್ಳಿ ತಿಂದ್ರೆ ತುಂಬಾ ಒಳ್ಳೇದು ಅಂತ ಡಾಕ್ಟರ್ ಹೇಳ್ತಾರೆ. ಆದ್ರೆ ಯಾವ ರೀತಿ ಈರುಳ್ಳಿಯನ್ನ ತಿನ್ಬೇಕು ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ಕೆಲ ಸಮಯದ ಹಿಂದೆ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾದಿಂದ ಉಂಟಾದ ಅನೇಕ ಸೋಂಕಿನ ಪ್ರಕರಣಗಳು ಅಮೆರಿಕದಲ್ಲಿ ವರದಿಯಾಗಿದ್ವು. ಕಲುಷಿತ ಈರುಳ್ಳಿ ಅಂದ್ರೆ ಹಾಳಾಗಿರುತ್ತಲ್ಲ, ಆ ಈರುಳ್ಳಿ ಸೇವನೆಯಿಂದ ಈ ರೋಗ ಬಂದಿದೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಸಾಲ್ಮೊನೆಲ್ಲಾ ಅಂದ್ರೆ ಏನು? ಸಾಲ್ಮೊನೆಲ್ಲಾ ಅನ್ನೋದು ಒಂದ್ ರೀತಿಯ ಬ್ಯಾಕ್ಟೀರಿಯಾ. ಇದು ಆಹಾರಕ್ಕೆ ಸಂಬಂಧಿಸಿದ ರೋಗವನ್ನ ಉಂಟು ಮಾಡುತ್ತೆ. ಈ ಬ್ಯಾಕ್ಟೀರಿಯಾದಿಂದ ಸಾಮಾನ್ಯವಾಗಿ ಕರುಳಿನ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಹೊಟ್ಟೆಗೆ ಸಂಬಂಧಿಸಿದ ವಿವಿಧ ಕಾಯಿಲೆಗಳಿಗೆ ಕಾರಣವಾಗಬಹುದು. ಹುಷಾರು. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳನ್ನ ಸಾಲ್ಮೊನೆಲೋಸಿಸ್ ಅಂತ ಕರೆಯಲಾಗುತ್ತೆ. ಇದು ಮಾನವನ ಕರುಳಿನಲ್ಲಿ ಕಂಡುಬರುವಂತಹ ಬ್ಯಾಕ್ಟೀರಿಯಾ. ವಿಚಿತ್ರ ಅಂದ್ರೆ ಈ ಬ್ಯಾಕ್ಟೀರಿಯಾ ಇದೆ ಅನ್ನೋದು ಸುಲಭವಾಗಿ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗಲ್ಲ. ಇದು ಇದೆ ಅಂತಾನೆ ನಮ್ಗೆ ಯಾರಿಗೂ ಈಸಿಯಾಗಿ ಗೊತ್ತಾಗಲ್ಲ. ಇದು ಹೆಚ್ಚಾಗಿ ಹಸಿ ಈರುಳ್ಳಿ ಅಂದ್ರೆ ಸ್ವಲ್ಪ ಈರುಳ್ಳಿಯ ಒಂದು ಚಿಕ್ಕ ಭಾಗ ಕೊಳ್ತಿರುತ್ತೆ, ಆ ಭಾಗವನ್ನ ಕಟ್ ಮಾಡಿ ಈ ಕಡೆ ಚೆನ್ನಾಗಿರೋ ಭಾಗದ ಈರುಳ್ಳಿಯನ್ನ ನಾವು ಸಾಂಬಾರಿಗೆ ಅಥವಾ ಬೇರೆ ಬೇರೆ ಇದಕ್ಕೆಲ್ಲ ಬಳಸ್ಕೊಳ್ತಾರೆ. ಅಂಥದ್ದನ್ನ ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ. ಹಸಿ ಈರುಳ್ಳಿನ ಅದಕ್ಕೆ ತಿನ್ಬಾರ್ದು ಅಂತ ಹೇಳೋದು. ಅದ್ರಲ್ಲೂ ಕೊಳ್ತಿರುವಂತಹ ಈರುಳ್ಳಿಯನ್ನ ನಾವು ಎಸ್ದು ಬಿಡ್ಬೇಕು. ಅದರಲ್ಲೂ ಕೂಡ ಹೋಟೆಲ್ಲು ಆಮೇಲೆ ಈ ಪಾನಿಪುರಿ ಎಲ್ಲ ತಿಂತೀವಲ್ಲ, ಅಲ್ಲೆಲ್ಲ ಜಾಸ್ತಿ ಈರುಳ್ಳಿ ಬಳಸ್ತಾರಲ್ಲ, ಹಾಗಾಗಿ ನಾವು ತುಂಬಾನೇ ಹುಷಾರಾಗಿರ್ಬೇಕು. ಇನ್ನೊಂದೇನು ಅಂತಂದ್ರೆ ಈ ಸಾಲ್ಮೊನೆಲ್ಲಾ ಬಂದಿದೆ ಅಂತ ನಮ್ಗೆ ಗೊತ್ತಾಗೋದು ಹೇಗೆ, ಲಕ್ಷಣಗಳು ಏನು ಅನ್ನೋದನ್ನ ನಾನು ಹೇಳ್ತೀನಿ. ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾದಂತೆ ತಕ್ಷಣವೇ ಇದು ಕಂಡುಬರೋದಿಲ್ಲ. ಇದು ಎಲ್ಲಾ ವಯಸ್ಸಿನ ಜನರ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲೂ ವಿಶೇಷವಾಗಿ ಐದು ವರ್ಷದೊಳಗಿನ ಚಿಕ್ಕ ಮಕ್ಕಳಿಗೆ ಮತ್ತು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಕರಿಗೆ ಈ ಒಂದು ಕಾಯಿಲೆ ತುಂಬಾನೇ ಅಪಾಯಕಾರಿ. ಹಾಳಾದ ಹಸಿ ಈರುಳ್ಳಿಯ ಸೇವನೆಯಿಂದ ಇದು ಸಂಭವಿಸುವ ಸಾಧ್ಯತೆ ಹೆಚ್ಚು.
ಇನ್ನು ಇದರಿಂದ ಏನೆಲ್ಲ ಅಪಾಯಗಳು ಆಗತ್ತೆ? ತೀವ್ರಕರವಾದ ಪ್ರಕರಣಗಳಲ್ಲಿ ಈ ಸೋಂಕು ಕೀಲು ನೋವನ್ನ ಉಂಟು ಮಾಡಬಹುದು. ಇದು ತುಂಬಾ ಸಹಿಸ್ಕೊಳ್ಳೋದಕ್ಕೆ ಆಗದೇ ಇರುವಷ್ಟು ನೋವು ಬರುತ್ತೆ. ಇದು ಗೌಟ್ ಮತ್ತೆ ರೈಟರ್ ಸಿಂಡ್ರೋಮ್ ಅಂತ ಕರೆಯಲಾಗುತ್ತೆ. ಇಷ್ಟೇ ಅಲ್ಲ, ಈ ಬ್ಯಾಕ್ಟೀರಿಯಾಗಳು ರಕ್ತ ಸಂಚಲನದ ಜೊತೆ ಪ್ರವೇಶಿಸಿದ್ರೆ ಇದು ಮೆದುಳು ಮತ್ತು ಬೆನ್ನು ಹುರಿಯ ಅಂಗಾಂಶಗಳನ್ನ ಹಾನಿಗೊಳಿಸುತ್ತೆ. ನಿಮ್ಮ ಹೃದಯ, ಮೂಳೆ ಮತ್ತು ಮೂಳೆಯ ಒಳಪದರವನ್ನ ಕೂಡ ಹಾನಿ ಮಾಡುತ್ತೆ. ಇನ್ನು ಸಾಲ್ಮೊನೆಲ್ಲಾ ಸೋಂಕಿತ ಆಹಾರಗಳನ್ನ ಸೇವಿಸಿದ ನಂತರ ಹೆಚ್ಚಿನ ಜನರು ಗಂಭೀರವಾದ ಹೊಟ್ಟೆಯ ಸಮಸ್ಯೆಗಳನ್ನ ನಾನೀಗಾಗ್ಲೇ ಹೇಳ್ದೆ ಅನುಭವಿಸಬೇಕಾಗತ್ತೆ. ಸಾಮಾನ್ಯವಾಗಿ ಐದರಿಂದ ಆರು ದಿನಗಳಲ್ಲಿ ಈ ಕಾಯಿಲೆಗೆ ನಿಮ್ಗೆ ಪರಿಹಾರ ಸಿಗುತ್ತೆ. ಅಂದ್ರೆ ಅದು ಇದ್ದಕ್ಕಿದ್ದಂಗೆ ಹೋಗ್ಬಿಡುತ್ತೆ. ಒಂದ್ ವೇಳೆ ಐದರಿಂದ ಆರು ದಿನ ಆದ್ಮೇಲೂ ಕೂಡ ನಿಮ್ಗೆ ಹೊಟ್ಟೆ ನೋವು, ಕೀಲ್ ನೋವು ಹಾಗೇನಾದ್ರೂ ಬರ್ತಾ ಇದ್ರೆ ತಕ್ಷಣವೇ ನೀವು ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಇಲ್ಲ ಅಂತಂದ್ರೆ ಆಮೇಲೆ ನಿಮ್ಗೆ ವಿಪರೀತ ನೋವು ಸ್ಟಾರ್ಟ್ ಆಗುತ್ತೆ, ಗಂಭೀರ ಕಾಯಿಲೆಗೆ ತುತ್ತಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಅದರಲ್ಲೂ ಕೆಲವ್ರು ಏನ್ ಮಾಡ್ತಾರೆ, ಹಸಿ ಈರುಳ್ಳಿನ ತುಂಬಾನೇ ತಿಂತಾರೆ. ಅಂದ್ರೆ ನಾನ್ ವೆಜ್ ತಿನ್ಬೇಕಾದ್ರೆ ಆಗಿರ್ಬಹುದು, ಅದ್ ಕೆಲವ್ರಂದ್ರೆ ಈರುಳ್ಳಿ ಇಲ್ಲ ಇಲ್ದೇನೆ ಊಟ ಆಗಲ್ಲ, ಬರೀ ಬಾಯಿಗೆಲ್ಲ ಈರುಳ್ಳಿ ತಿಂತಾ ಇರ್ತಾರೆ. ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ, ಈರುಳ್ಳಿಯಿಂದ ಇರುವಂತಹ ಬೆನಿಫಿಟ್ಸ್ ಬೇರೆ ಯಾವ್ದ್ರಲ್ಲೂ ಇಲ್ಲ ಅನ್ಸುತ್ತೆ. ಆದ್ರೆ ಅತಿ ಆದ್ರೆ ಅಮೃತಾನೂ ವಿಷ ಆಗತ್ತೆ. ಅದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅದ್ರಲ್ಲೂ ಕೂಡ ಆ, ಈರುಳ್ಳಿ ಕೊಳ್ತಾ ಈರುಳ್ಳಿ ಜೊತೆನ ಸಪ್ರೇಟ್ ಮಾಡ್ತಾ ಇರ್ಬೇಕು. ನಾವು ಈರುಳ್ಳಿನ ತಂದು ಒಂದು ಡಬ್ಬದಲ್ಲಿ ಹಾಕಿರ್ತೀವಿ ಅಥವಾ ಒಂದು ಯಾವುದೋ ಒಂದು ಇದ್ರಲ್ಲಿ ಹಾಕಿರ್ತೀವಿ. ಅದ್ರಲ್ಲಿ ಕೆಲವೊಂದು ಈರುಳ್ಳಿ ಕೊಳಿತಾ ಬರುತ್ತಲ್ವಾ, ಆ ಈರುಳ್ಳಿನ ಬೇರ್ಪಡಿಸ್ತಾ ಇರ್ಬೇಕು, ಅದನ್ನ ಎಸಿತಾ ಇರ್ಬೇಕು. ಚೆನ್ನಾಗಿರುವಂತಹ ಈರುಳ್ಳಿ ಜೊತೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಇದ್ರಿಂದನೇ ಈ ಸಾಲ್ಮೊನೆಲ್ಲಾ ಅಂತಹ ಕಾಯಿಲೆಗಳು ಬರುತ್ತೆ. ಹುಷಾರಾಗಿರ್ಬೇಕು, ಜಾಗ್ರತೆಯನ್ನ ವಹಿಸ್ಕೋಬೇಕು.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇದನ್ನ ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.